ಎತ್ತಬೇಕು. Down, up, down, up. ಮೇಲೆ ನೋಡ್ಬೇಕು, ಆಕಾಶ ನೋಡ್ಬೇಕು. ಹಿಂಗೆತ್ತಿ ಹಿಂಗ್ ಮೇಲೆ ಬರ್ಬೇಕು. ಬ್ಯಾಲೆನ್ಸ್ ನೋಡಿ ಹೆಂಗಾಗುತ್ತೆ, ಹೌದಿಲ್ಲ? ಸ್ಥಿತಿಸ್ಥಾಪಕತ್ವ ಹೆಚ್ಚಿಗೆ ಆಗ್ತದೆ. ಓಕೆ, ಎಡಕ್ಕೆ ಸರ್. ಯಾರಲ್ರಿ? ಹಾ, ಹೋಗು.
ವನಿತಾ.
ವನಿತಾ, ಹೋಗು. ಹಾ, ಓಕೆ. ಎಡಕ್ಕೆ ಬಲಕ್ಕೆ ಪೂರ್ಣ ಈ ತರ ಸ್ಟ್ರೆಚ್ ಮಾಡಿ. ಪಕ್ಕೆಲುಬುಗಳಿಗೆ ವ್ಯಾಯಾಮ. ಓಕೆ, ನೆಕ್ಸ್ಟ್ ಚೇಂಜ್. ಕೈಗಳು ಈ ತರ ಸೊಂಟದ ಮೇಲೆ ಬರಲಿ.
ಏಯ್ ಮಿಂಡ್ರಿ ಹೋಗ್ತೇನೆ ಮಾಡಕ್ ಕುಂತ್ರದ ಅಲ್ಲೇನು.
ಸ್ವಲ್ಪ ಅರ್ಧಕ್ಕೆ ಈ ತರ ಬೆಂಡಾಗಿ, ಬಹಳ ಬೇಡ, ಸ್ವಲ್ಪ ಮುಂದಕ್ಕೆ,
ಮೋನಿ ನೆಟ್ ಬಗ್ಗ ರೆಕಾರ್ಡ್ ಹಾಕಕ್ ಕುಂತೈತಿ.
ಮೇಲಕ್ಕೆ, ಮುಂದಕ್ಕೆ, ಮೇಲಕ್ಕೆ. Okay, next both arm rotation.
ಆಕಾಶ ನೋಡ್ರಿ. ಯಪ್ಪೋ, ಕಲ ಕಲ.
ಕೈಗಳು ಮುಂದಕ್ಕೆ. ಸರಳವಾಗಿರ್ತಕ್ಕಂಥ ವ್ಯಾಯಾಮಗಳು. ಮಾತಾಡಬಾರ್ದು ಯಾರು, ನೇರವಾಗಿರ್ಬೇಕು line. Back, back, both arm rotation back. Okay, ಕಾಲುಗಳ ಅಂತರ ಇರಲಿ, ಕಾಲುಗಳ ಅಂತರ ಇರಲಿ.
ಆಕಾಶ.
ಲೆಫ್ಟ್ಗೆ, ರೈಟ್ಗೆ.
ಯಪ್ಪ, ಎಲ್ಲಿ ಹೋಗ್ಲಿ ಅಪ್ಪ?
ಮಾತಾಡಂಗಿಲ್ಲ ಅಂತ ಹೇಳಿ. ಓಕೆ, ನೆಕ್ಸ್ಟ್ ತಾಡಾಸನದಲ್ಲಿ ನೇರ ಇರಲಿ, ಪೂರ ಕೈಗಳ ಟಚ್ ಆಗಿರಲಿ. ಲಾಕ್ ಅಪ್. ಯಾವ ಆಸನ ಇದು? ಪರ್ವತಾಸನ. ತಾಡಾಸನ, ಪರ್ವತಾಸನ ಎರಡು ಒಂದೇ. ನೇರ ಇರಲಿ ಪೂರ, ಇನ್ನೂ ಸ್ಟ್ರೆಚ್ ಆಗಿ ಮೇಲೆ ನೇರ ಇರಲಿ. ಡೌನ್. ಓಕೆ, ನೆಕ್ಸ್ಟ್ ಒನ್ ವೃಕ್ಷಾಸನ. ಮಾಡಿ ಮಾಡಿ, ಎಷ್ಟಾಗ್ತದೆ ಅಷ್ಟು ಮಾಡಿ, ಅಭ್ಯಾಸ ಇರಬೇಕು. ಏನಾಗಲ್ಲ, ಬರ್ತದೆ. ನೋಡಿಲಿ, ಕಾಲು ಈ ತರ ಹಾಕ್ಬೇಕು ಮೇಲೆ. ನಮಸ್ಕಾರ. ಹಾ, ವೆರಿ ಗುಡ್. ಎಂಟನೇ ಕ್ಲಾಸ್ ಹುಡುಗರು ಬಹಳ ಜೋರ ಅದಾರ, ಬಹಳ ಸಖತ್ ಮಾಡ್ತಾರಲ್ಲ.
ಯಾಕೆ ನಾವು ಮಾಡಲ್ಲ ಸರ್?
ಏ, ಎಲ್ಲರೂ ಮಾಡ್ತೀರಿ, ಅವ್ರಿಗೆ ಮೋಟಿವೇಶನ್ ಮಾಡ್ಬೇಕಲ್ಲ. ಏಯ್, ನೇರ ನಿಂತ್ಕೊಂಡು ಪ್ರಯತ್ನ. ನೆಕ್ಸ್ಟ್ ಚೇಂಜ್, ಇನ್ನೊಂದು ಕಾಲಿಂದ ಮಾಡೋಣ. ಒಮ್ಮೆಟಿಗೆ ಬರಲ್ಲ, ಅಪೋಸಿಟ್ ಮತ್ತೆ ಚೇಂಜ್ ಮಾಡ್ತಿರ್ಬೇಕು. Next opposite.
ಹಾ, very good. Yes, relax, down. ಯಾವ ಆಸನ ಇದು? First one Parvatasana, second one Vrikshasana. Okay, ಮತ್ತೆ ಸೋಮವಾರ ದಿವಸ ನೀವು ಮ್ಯಾಟ್ ತಗೊಂಬರ್ರಿ, ನೆಲದ ಮೇಲೆ ಸರಿಯಾಗಲ್ಲ. ಕಂಟಿನ್ಯೂ ಆಗಿ ಮಾಡ್ತೀನಿ. ಈಗ ಒಂದು ಏರೋಬಿಕ್ಸ್ ಎಕ್ಸರ್ಸೈಸ್ ಮಾಡಿಸ್ಬಿಡೋಣ. ಅದೇ ಒಂದು ಈಸಿಯಾಗಿರ್ತದೆ ಎಲ್ಲರ. ಅಂದ್ರೆ ಏಕೆ ಹೊಡಿಯಂಗಿಲ್ಲ, ಯಾರು ಮಾತಾಡಂಗಿಲ್ಲ. ಅಲ್ಲೇನು ಮುಳ್ಳದು ಇವಾಗ ಸ್ವಲ್ಪ ಹಿಂದಕ್ಕೆ ಸರ್ಕೊಳ್ಳಿ, ಓಕೆನಾ? ನೀನು ಕುತ್ಕೊಳ್ಳಮ್ಮ ಈ ಕಡೆ, ಆರಾಮಿಲ್ಲ ಯಾರು ಕುತ್ಕೊಳ್ರಿ ಈ ಕಡೆ. ಹಾ, ಕುತ್ಕೊ ಈ ಕಡೆ. ಏ, ಹಿಂಗ ಅವಕಾಶ ಇಲ್ಲ. ನೋಡಿ ಕಣ್ಣು ಮುಚ್ಚಬೇಕು, ಅದಕ್ಕೆ ಹೇಳಿದ್ದು ಕಣ್ಣು ನೋಡ್ಕೊಂತೀರಿ ಅಂತಲ್ಲ. ಹಾ, ಮಾತಾಡಬಾರ್ದು. ಸೂರ್ಯದೇವನನ್ನ ಮನಸ್ಸಿನಲ್ಲಿ ನೆನೆಸ್ಕೊಳ್ತಕ್ಕಂತ ಒಂದು ಮಂತ್ರವನ್ನ ಹೇಳಿ ಸೂರ್ಯ ನಮಸ್ಕಾರವನ್ನ ನಾನು ಮಾಡ್ತೀನಿ, ನೀವೆಲ್ಲ ಅಬ್ಸರ್ವ್ ಮಾಡಿ ಫಸ್ಟ್. ದೇವಾನುದೇವತೆಗಳ ದೇವ ಸೂರ್ಯದೇವ, ನಿನಗೆ ಬೆಳಗಿನ ಶುಭೋದಯಗಳು. ಒಳ್ಳೆಯ ಮನಸ್ಥಿತಿ, ಒಳ್ಳೆಯ ಭಾವನೆ ನಮ್ದಾಗ್ಲಿಕ್ಕೆ ಬೆಳಗಿನ ಜಾವದಲ್ಲಿ ದೇಹವನ್ನ ದಂಡಿಸ್ಲಿಕ್ಕೆ ಸನ್ ಸಲ್ಯೂಟ್. ಸನ್ ಸಲ್ಯೂಟ್ ಅಂದ್ರೆ ಸೂರ್ಯ ನಮಸ್ಕಾರ ಇಂಗ್ಲಿಷ್ನಲ್ಲಿ. ಅದನ್ನು ನಾವು ಮಾಡ್ತಾ ಹೋದಂತೆಲ್ಲ ಏನಾಗುತ್ತದೆ, ಮನಸ್ಸಕ್ಕೆ ಕಾನ್ಸಂಟ್ರೇಟಿಗೆ ಬರ್ತದೆ. ಓಂ ಮಿತ್ರಾಯ ನಮಃ. ಓಂ ಖಗಾಯ ನಮಃ. ಓಂ ಭಾನವೇ ನಮಃ. ಓಂ ಭಾಸ್ಕರಾಯ ನಮಃ. ಓಂ ಹಿರಣ್ಯಗರ್ಭಾಯ ನಮಃ.
ಹಿರಣ್ಯ ಗರ್ಭಾಯ.
ಓಂ ಮರೀಚಯೇ ನಮಃ. ಓಂ ಆದಿತ್ಯಾಯ ನಮಃ. ಓಂ ಪೂಷ್ಣೇ ನಮಃ. ಓಂ ಅರ್ಕಾಯ ನಮಃ. ಓಂ ಮರೀಚಯೇ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ಓಂ ರವಹೇ ನಮಃ. ಓಂ ಸೂರ್ಯನಾರಾಯಣ ನಮಃ. ಓಂ ಸೂರ್ಯಾಯ ನಮಃ. ಓಂ ಭಾನವೇ.
ನಮಃ. ಹೀಗೆ ದೇವಾನುದೇವತೆಗಳ ದೇವ ಸೂರ್ಯದೇವನನ್ನ ಮನಸ್ಸಿನಲ್ಲಿ ನೆನೆಸ್ಕೊಂಡು ಭಕ್ತಿ ಭಾವನೆಯೊಂದಿಗೆ ನಾವುಗಳು ಯೋಗಾಭ್ಯಾಸವನ್ನ ಮಾಡೋದಕ್ಕಿಂತ ಪೂರ್ವದಲ್ಲಿ ಈ ಸೂರ್ಯ ನಮಸ್ಕಾರವನ್ನ ಅಭ್ಯಾಸ ಮಾಡೋದ್ರ ಮೂಲಕವಾಗಿ ದೇಹವನ್ನ ದಂಡಿಸ್ತಾ ಮನಸ್ಸನ್ನ ಬಹಳ ಹಗುರ ಮಾಡ್ಕೊಳ್ತಾ ಹೋಗ್ಬಹುದು. ಇದು ಸೂರ್ಯ ನಮಸ್ಕಾರ ಅನ್ನುವಂಥದ್ದು. ನೀವೇನ್ ಬೆಳಗಿನ ಜಾವ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚಿತವಾಗಿ ಎದ್ದು 7 ಗಂಟೆ 8 ಗಂಟೆ ಒಳಗಡೆ ಈ ತರ ಮಾಡೋದ್ರಿಂದ ವಿಟಮಿನ್ ಡಿ ಉಚಿತವಾಗಿ ನಮ್ಮ ನಮಸ್ಕಾರದಲ್ಲಿ ವಿಟಮಿನ್ ಡಿ ಉಚಿತವಾಗಿ ನಮ್ಮ ದೇಹಕ್ಕೆ ಲಭಿಸ್ತದೆ. ಸ್ಕಿನ್, ನಮ್ಮ ದೇಹದ ಚರ್ಮ ವಿಟಮಿನ್ ಡಿ ಅನ್ನ ನ್ಯಾಚುರಲ್ ಆಗಿ ಪಡ್ಕೊಳ್ತದೆ. ಆ ಒಂದು ಯಾವುದೇ ಒಂದು ಸ್ಕಿನ್ ಡಿಸೀಸ್, ಚರ್ಮಕ್ಕೆ ಬರ್ತಕ್ಕಂಥ ರೋಗಗಳನ್ನ ನಿವಾರಣೆ ಮಾಡ್ತದೆ. ನೋಡಿ, ಬೆಳಗಿನ ಜಾವ ನೀವು ಏನಿದ್ದೀರಿ ಈಗ ಎಳೆ ಬಿಸಿಲಿನಲ್ಲಿ, ಈ ಒಂದು ಸಮಯದ ಎಳೆ ಬಿಸಿಲು ನಮ್ಮ ದೇಹವನ್ನ ಒಳ್ಳೆಯ ಆರೋಗ್ಯವಂತ ದೇಹವನ್ನಾಗಿ ಪರಿವರ್ತನೆ ಮಾಡ್ತದೆ. ಓಕೆ, ಎಲ್ಲರೂ ಕೂಡ ಸೂರ್ಯದೇವನಿಗೆ ಕೈ ಮುಗಿರಿ. ಬಹಳ ಭಕ್ತಿಯಿಂದ ಇರಬೇಕು. ನಿಮ್ಮ ಜೀವನದಲ್ಲಿ ಏನೇ ಸಂಕಷ್ಟಗಳು ಬಂದರೂ ಕೂಡ ದೂರ ಆಗ್ತದೆ. ಅದಕ್ಕಾಗಿ ನಾವು ಮದುವೆ ಸಮಯದಲ್ಲಿ ಸೂರ್ಯದೇವನ ಪೂಜೆ ಮಾಡ್ತಾರೆ ನವ ದಂಪತಿಗಳಿಗೆ. ಅಂದ್ರೆ ಅವ್ರ ಜೀವನ ಒಳ್ಳೆಯ ರೀತಿಯಿಂದ ಆಗ್ಲಿ, ಒಳ್ಳೆಯ ಸಂಕಷ್ಟಗಳು ದೂರ ಆಗ್ಲಿ, ಕಷ್ಟಗಳು ಬರಬಾರ್ದು ಅಂತ ಅಲ್ಲಿಂದಲೇ ಪ್ರಾರಂಭ ಆಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಸೂರ್ಯದೇವನಿಗೆ ಕೈ ಮುಗಿಬೇಕು. ಎಲ್ಲರ ಈ ಕಡೆ ತಿರುಗಿ ಈಗ ನೋಡಿ, ಸೂರ್ಯ ನಮಸ್ಕಾರ ಹೇಗಿರ್ತದೆ. ನಾನಿವತ್ತು 10, 12 ಎರಡು ಕೌಂಟಿನಲ್ಲಿ ಮಾಡಿ ತೋರಿಸ್ತೀನಿ. ನಂತರದಲ್ಲಿ ನೀವು ಆ ಮ್ಯಾಟ್ ಇದ್ದಾಗ ಮಾಡೋದು. ಫಸ್ಟ್ ನಮಸ್ಕಾರ ಮುದ್ರಾ. ನೀವು ಯಾರು ಮಾಡಂಗಿಲ್ಲ, ನೋಡ್ಕೋಬೇಕು ಈಗ ಅಷ್ಟೇ. ಒಂದು ನಿಮಿಷ. ಇದು ಫಸ್ಟ್ ಒನ್ ನಮಸ್ಕಾರ ಮುದ್ರಾ. ನೀವು ಯಾರು ಮಾಡ್ಬೇಡಿ ನೋಡಿ, ನೋಡ್ಕೊಳ್ಬೇಕು ಫಸ್ಟ್. 1 2 ಊರ್ಧ್ವಾಸನ, 3 ಹಸ್ತಪಾದಾಸನ, 4 ಏಕಪಾದ ಪ್ರಣಿಪತಾಸನ. ಲೇ ಫಸ್ಟ್ ಆಮೇಲೆ ಮಾಡೋದು ನೋಡ್ಕೊಳ್ರಿ, ಲೇ ಬರ್ತದ ಎಲ್ಲಾರ್ಗಿ. 4 ದ್ವಿಪಾದ, 5 ಸಾಷ್ಟಾಂಗ, 6 ಭುಜಂಗಾಸನ, 7 ಭೂಧರಾಸನ, 8 ಏಕಪಾದ ಪ್ರಣಿಪತಾಸನ, 9 ಹಸ್ತಪಾದಾಸನ, 10 ಊರ್ಧ್ವಾಸನ. ಮತ್ತೆ ನಮಸ್ಕಾರಾಸನ ಸ್ಥಿತಿ. ಓಕೆ.